ಶ್ವೇತಾಳ ಗಂಡ ಗಿರೀಶ ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡು ಟೈಲರ್ ಕೆಲಸ ಮಾಡ್ತಾ ಇದ್ದ. ಇದರಲ್ಲಿ ಬರುವ ಹಣದಲ್ಲಿ ತನ್ನ ಕುಟುಂಬವನ್ನು ಹಾಗೆ ತನ್ನ ತಮ್ಮನನ್ನು ಓದಿಸ್ತಾ ಇದ್ದ. ಅಣ್ಣ, ನೀನಿಷ್ಟು ಕಷ್ಟಪಟ್ಟು ನನ್ನನ್ನು ಬೆಳೆಸ್ತಾ ಇದ್ದೀಯಲ್ವಾ, ನಾನು ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ಅತ್ತಿಗೆನ ತುಂಬಾ ಚೆನ್ನಾಗಿ ಖಂಡಿತವಾಗಿ ನೋಡ್ಕೊಳ್ತೀನಿ ಅಣ್ಣ. ಶ್ವೇತಾ ಅಜಯ್ಗೆ ಲಂಚ್ ಬಾಕ್ಸ್ ಅನ್ನು ಕೊಟ್ಟು ಅಜಯ್ ಜೊತೆ, ಅಯ್ಯೋ, ಯಾವಳಾದ್ರೂ ಒಬ್ಳು ನಿನಗೆ ಬರುವ ತನಕ ಮಾತ್ರ ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ನಿನಗೆ. ಯಾವಳಾದ್ರೂ ಬಂದ್ರೆ ಆಮೇಲೆ ನಮ್ಮಿಬ್ಬರನ್ನ ಈ ಮನೆ ಬಿಟ್ಟು ಹೊರಗೆ ಕಳಿಸ್ಬಿಡ್ತೀಯಾ? ಅಣ್ಣ ನೋಡಣ್ಣ, ಅತ್ತಿಗೆ ಯಾವಾಗ್ಲೂ ಹೀಗೇನೆ ನನ್ನ ತಮಾಷೆ ಮಾಡೋದು. ನಾನು ಮೊದ್ಲೇ ಹೇಳಿದ್ದೀನಿ ತಾನೇ, ನನ್ನ ಲೈಫಲ್ಲಿ ಯಾವ ಹುಡುಗಿ ಬಂದ್ರೂ ಕೂಡ ನನಗೆ ಮೊದಲು ನೀವೇ, ಆ ನಂತರನೇ ಆ ಹುಡುಗಿ. ಸರಿ ಸರಿ ಆಯ್ತು ಕಣೋ, ಮೊದ್ಲು ಇದಾ ಈ ಹಣನ ತಗೊಂಡು ಭದ್ರವಾಗಿ ಹೋಗಿ ಬಾ. ಅಣ್ಣ, ಸಂಜೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕು ಅಂತಿದ್ದೀನಿ. ಹೀಗೆ ಅಜಯ್ ಗೊಣಗ್ತಾ ಇದ್ದ. ಲೇ, ನೀನು ಎಷ್ಟು ಗೊಣಗಿದ್ರೂ ಕೂಡ ನಾನು ನಿನ್ಗೆ ಯಾವಾಗ್ಲೂ ಇಷ್ಟೇ ಹಣವನ್ನು ಕೊಡೋದು. ಇವಾಗ ಕಾಲೇಜಿಗೆ ಹೋಗಿ ಬಾ. ಹೀಗೆ ಗಿರೀಶಂ ಮತ್ತೆ ಬಟ್ಟೆ ಹೊಲಿಯಲು ಆರಂಭಿಸಿದ. ಆಗ ಶ್ವೇತಾ ಅಡುಗೆ ಮನೆಯೊಳಗೆ ಹೋಗಿ ಡಬ್ಬಿಯಲ್ಲಿ ಕೂಡಿಟ್ಟ ಹಣವನ್ನು ತೆಗೆದುಕೊಂಡು ಬಂದು, ಅಜಯ್ ತಗೋ ಈ ಹಣವನ್ನು ತೆಗೆದುಕೊಂಡು ಹೋಗಿ ಸಂಜೆ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ ಭದ್ರವಾಗಿ ಬಾ. ನನ್ನ ಪ್ರೀತಿಯ ಅತ್ತಿಗೆ. ಅಜಯ್ ಶ್ವೇತಾ ಬಳಿಯಿಂದ ಹಣವನ್ನು ತೆಗೆದುಕೊಂಡು ತುಂಬಾ ಸಂತೋಷದಿಂದ ಕಾಲೇಜಿಗೆ ಹೊರಟ. ನಾನೇನು ನೋಡಿಲ್ಲ ಅಂತ ತಿಳ್ಕೋಬೇಡ, ಎಲ್ಲನೂ ನಾನ್ ನೋಡ್ದೆ. ನಾನವನಿಗೆ ಓದಕ್ಕೆ ದುಡ್ಡು ಕೊಟ್ರೆ ನೀನವನಿಗೆ ಖರ್ಚು ಮಾಡಕ್ಕೆ ಹಣ ಕೊಡ್ತೀಯಾ? ಸರಿಯಾಗಿದೆ. ಪಾಪ ಕಣ್ರಿ, ಅವನಿಗೂ ಕೂಡ ಸಣ್ಣ ಸಣ್ಣ ಸಂತೋಷ ಇರುತ್ತೆ ಅಲ್ವಾ? ನನ್ನ ಅಮ್ಮ ಇದ್ದಿದ್ರು ಕೂಡ ಅವನ್ನ ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ಲ ಶ್ವೇತಾ. ನಿನ್ನಂತ ಅತ್ತಿಗೆ ಸಿಕ್ಕಿರೋದು ಅವನ್ ಮಾಡಿರೋ ಪುಣ್ಯ. ಹಾಗೆ ಅಂದ್ರೆ ಹೇಗೆ? ನನ್ನಂತ ಹೆಂಡ್ತಿ ಸಿಕ್ಕಿರೋದು ನಿಮಗೆ ಮಾತ್ರ ಅದೃಷ್ಟ ಇಲ್ವಾ? ಯಾವ ಗಂಡ ಹೇಳ್ತಾನೆ ಕಣೆ, ಎಲ್ಲ ಹೆಂಡ್ತಿ ತನಗೆ ಸಿಕ್ಕಿರುವ ಭಾಗ್ಯ ಅಂತ. ಎಲ್ಲ ನನ್ನ ಹಣೆ ಬರಹ. ಏನು? ಹೀಗೆ ಶ್ವೇತಾ ಕೋಪದಿಂದ ಗಿರೀಶನ ಬಳಿ ಹೋದಾಗ, ಆ ಅದೇ ನೀನು ನನಗೆ ಸಿಕ್ಕಿರುವ ಒಂದು ದೊಡ್ಡ ದೇವತೆ ಅಂತ ಹೇಳಲಿಕ್ಕೆ ಬಂದೆ. ಸರಿಯಾಗಿ ಮಾತು ಬದಲಾಯಿಸ್ತೀರಾ? ಹೀಗೆ ಅವರೆಲ್ಲರೂ ತುಂಬಾ ಸಂತೋಷವಾಗಿ ಇದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆದಂತೆ ಅಜಯ್ ಓದನ್ನು ಮುಗಿಸಿ ಒಂದು ಒಳ್ಳೆ ಕೆಲಸಕ್ಕೆ ಸೇರಿಕೊಂಡ. ರೀ, ಅಜಯ್ ಓದೆಲ್ಲ ಮುಗ್ಸಿ ಆಯ್ತು, ಒಳ್ಳೆ ಕೆಲ್ಸಕ್ಕೂ ಸೇರ್ಕೊಂಡ. ಇವಾಗ ಅವನಿಗೆ ಒಂದು ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡೋಣ ರೀ. ಯಾಕೆ ಅಷ್ಟು ಬೇಗ ಅವನ್ ಕತ್ ಕುಯ್ಬೇಕಾ? ಸ್ವಲ್ಪ ದಿನ ಎಂಜಾಯ್ ಮಾಡ್ಲಿ ಬಿಡು. ಹಬ್ಬ, ಯಾವಾಗ ನೋಡಿದ್ರೂ ನಿಮಗೆ ಜೋಕೆ. ಅವನ್ ಜೀವನ ಚೆನ್ನಾಗಿರ್ಬೇಕು ಅಂತ ಒಂದು ಅತ್ತಿಗೆಯಾಗಿ ನಾನ್ ಯೋಚನೆ ಮಾಡ್ತಿದ್ದೀನಿ. ಆದ್ರೆ ಅಣ್ಣನಾಗಿ ನೀವು ಒಳ್ಳೆ ಗೊರ್ಕೆ ಹೊಡ್ಕೊಂಡ್ ನಿದ್ರೆ ಮಾಡ್ತಿದ್ದೀರಾ. ಎದ್ದೇಳ್ರಿ. ಏನೇ ನಿನ್ ಗೋಳು, ಸ್ವಲ್ಪೊತ್ತು ಆರಾಮವಾಗಿ ನಿದ್ರೆ ಮಾಡಕ್ ಬಿಡಲ್ವಾ?
ಅದಲ್ಲ ಕಣ್ರಿ, ನಿಮ್ಮಮ್ಮ ಇದ್ದಿದ್ರೆ ಅಜಯ್ಗೆ ಇಷ್ಟೊತ್ತಿಗೆ ಮದ್ವೆ ಮಾಡಿರಲ್ವಾ? ಶ್ವೇತಾ ಮಾತನ್ನು ಕೇಳಿ ಗಿರೀಶ ಸ್ವಲ್ಪ ಸಮಯ ಆಲೋಚನೆ ಮಾಡಿ, ಸರಿ ಕಣೆ, ನೀನು ಹೇಳಿದ ಹಾಗೇನೆ ಅವನಿಗೆ ಸಂಬಂಧ ಹುಡ್ಕೋಣ. ಶ್ವೇತಾ ತುಂಬಾ ಸಂತೋಷಪಟ್ಟು ಮರುದಿನದಿಂದಲೇ ಅಜಯ್ಗೆ ಸಂಬಂಧವನ್ನು ಹುಡುಕ್ತಾ ಇದ್ಲು. ಆದ್ರೆ ಅಜಯ್ಗೆ ಎಷ್ಟು ಹುಡುಗಿ ನೋಡಿದ್ರೂ ಅವನಿಗೆ ಇಷ್ಟನೇ ಆಗ್ಲಿಲ್ಲ. ಏನ್ರಿ ಏನ್ರಿ ಇದು, ನಿನ್ ತಮ್ಮನ್ಗೆ ಎಷ್ಟು ಹುಡುಗಿರ್ನ ನೋಡಿದ್ರಿ, ಯಾವ ಹುಡುಗಿನ ನೋಡಿದ್ರು ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಶ್ವೇತಾ, ನೀನು ಅಜಯ್ಗೆ ಎಷ್ಟು ಹುಡುಗಿನ ನೋಡಿದ್ರೂ ಒಂದು ಹುಡುಗಿನ ಮರ್ತೇ ಬಿಟ್ಟೆ. ಹೌದಾ? ಯಾವ ಹುಡುಗಿನ ಮರ್ತೆ ಕಣ್ರಿ? ನಿನ್ನ ತಂಗಿ ಗಾಯತ್ರಿನ. ಅದು ನನ್ನ ಮನ್ಸಲ್ಲಿ ಕೂಡ ಆ ಆಲೋಚನೆ ಇದೆ ಕಣ್ರಿ, ಆದ್ರೆ ನಾನು ಸ್ವಾರ್ಥವಾಗಿ ಆಲೋಚನೆ ಮಾಡ್ತಿದ್ದೀನಿ ಅಂತ ಅಜಯ್ ಯೋಚನೆ ಮಾಡಿದ್ರೆ? ಇದ್ರಲ್ಲಿ ಸ್ವಾರ್ಥ ಏನಿದೆ ಹೇಳು, ನಾನೋಗಿ ಅಜಯ್ನ ಕೇಳ್ತೀನಿ. ಹೀಗೆ ಅಜಯ್ ಬಳಿ ಹೋಗಿ ಕೇಳಿದ. ಅಣ್ಣ, ನನ್ನ ಮನ್ಸಲ್ಲೂ ಅದೇ ಇತ್ತು, ಆದ್ರೆ ಅತ್ತಿಗೆ ಜೊತೆ ಹೇಗೆ ಕೇಳೋದು ಅಂತ ಯೋಚನೆ ಮಾಡ್ತಿದ್ದೆ. ಓಹೋ ಶುಭಂ, ಇನ್ನು ಸ್ವಲ್ಪ ದಿನದಲ್ಲೇ ನಿನಗೂ ಗಾಯತ್ರಿಗೂ ಮದುವೆ. ಹೀಗೆ ಅದೇ ವಿಷಯವನ್ನು ಶ್ವೇತನ ಬಳಿ ಹೇಳಿದ. ಹೀಗೆ ಸ್ವಲ್ಪ ದಿನದಲ್ಲಿ ಗಾಯತ್ರಿ ಅಜಯ್ಗೆ ಮದುವೆಯಾಯಿತು. ಗಾಯತ್ರಿ ಶ್ವೇತನ ಹಾಗೆ ಒಳ್ಳೆ ಹುಡುಗಿ ಅಲ್ಲ, ಅವಳಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಇದ್ದೇ ಇರ್ತಾ ಇತ್ತು. ಒಂದು ದಿನ ಅಜಯ್ ಹೊರಗಡೆ ಹೋಗುವಾಗ ಶ್ವೇತಾ ಅವನನ್ನು ನೋಡಿ, ಅಜಯ್ ಹೊರಗಡೆ ಹೋಗ್ತಿದ್ಯಪ್ಪ, ಬರುವಾಗ ಈ ಚೀಟಿಯಲ್ಲಿರುವ ವಸ್ತುಗಳನ್ನ ತಗೋಬಾ ಹಾಗೆ ಹೇಳಿ ಚೀಟಿನ ಕೊಟ್ಲು. ಆ ಮಾತನ್ನು ಪಕ್ಕದಲ್ಲೇ ಇದ್ದ ಗಾಯತ್ರಿ ಕೇಳಿಸ್ಕೊಂಡ್ಲು. ಶ್ವೇತಾ ಹೇಳಿದ ಹಾಗೆ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದ. ಆ ದಿನ ನಿದ್ರೆ ಮಾಡುವ ಮೊದಲು ಗಾಯತ್ರಿ ಅಜಯ್ ಬಳಿ ಬಂದು, ಅಯ್ಯೋ, ನನ್ನ ಅಕ್ಕ ಶ್ವೇತಾ ಇಷ್ಟೊಂದು ಸ್ವಾರ್ಥಿ ಅಂತ ಆಲೋಚನೆ ಮಾಡ್ಲಿಲ್ಲ. ಅಯ್ಯೋ, ಯಾಕೆ ಗಾಯತ್ರಿ ಈ ರೀತಿಯೆಲ್ಲ ಮಾತಾಡ್ತಿದ್ದೀಯಾ? ತುಂಬಾ ವಸ್ತುಗಳನ್ನ ತಗೋಬರ್ಲಿಕ್ಕೆ ಹೇಳಿ ನಿಮ್ ಜೊತೆ ಚೀಟಿ ಕೊಟ್ರಲ್ವಾ, ಆದ್ರೆ ಅದಕ್ಕೆ ಹಣ ಎಲ್ಲಾದ್ರೂ ಕೊಟ್ರಾ? ಅದೆಲ್ಲ ಏನೂ ಇಲ್ಲ ಗಾಯತ್ರಿ, ನನ್ನ ಓದ್ಸ್ಲಿಕ್ಕೆ ಅವರಿಬ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿನಗೆ ಗೊತ್ತಾ? ಅದ್ರಲ್ಲಿ ಇದು ನೋಡಕ್ಕೋದ್ರೆ ಏನೂ ಇಲ್ಲ. ಓದ್ಸಿದ್ರೆ ಜೀವನ ಪೂರ್ತಿ ಅವರಿಗೇನೆ ಸೇವೆ ಮಾಡ್ಬೇಕಾ? ಅದೆಲ್ಲ ಏನಿಲ್ಲ, ಅವ್ರವ್ರ ಜೀವನನ ಅವ್ರವ್ರು ನೋಡ್ಕೋಬೋದು. ಪ್ರತಿಯೊಬ್ಬರಿಗೂ ಅವರದೇ ಜೀವನ ಇದೆ ಅಲ್ವಾ? ಹೀಗೆ ಗಾಯತ್ರಿ ಇರುವ ಇಲ್ಲದಿರುವ ವಿಷಯವನ್ನು ಅಜಯ್ಗೆ ಹೇಳಿದ್ಲು. ಅಲ್ಲೇ ನಿಂತಿದ್ದ ಶ್ವೇತಾ ಆ ಮಾತುಗಳನ್ನು ಕೇಳಿಸಿಕೊಂಡಳು. ಆ ಮಾತನ್ನು ಕೇಳಿಸಿಕೊಂಡು ತುಂಬಾನೇ ದುಃಖಪಟ್ಲು. ಹೀಗೆ ಗಾಯತ್ರಿ ಅಜಯ್ನ ಸಂಪಾದನೆಯಲ್ಲಿ ಇಡೀ ಫ್ಯಾಮಿಲಿ ಕೂಡ ಕೂತ್ಕೊಂಡು ತಿಂತಾ ಇದೆ ಅಂತ ಒಂದು ದಿನ ಅಜಯ್ ಮನೆಯಲ್ಲಿ ಇಲ್ಲದ ಸಮಯವನ್ನು ನೋಡಿ, ಇನ್ನು ಎಷ್ಟು ದಿನ ಅಂತ ನನ್ನ ಗಂಡ ಸಂಪಾದನೆ ಮಾಡಿದ ಹಣದಲ್ಲೇ ನೀವು ಕೂತು ತಿಂತೀರಾ, ಇದೆಲ್ಲ ಒಂದ್ ಜೀವನನಾ ಹಾಗೆ ಅಂತ ಹೇಳಿದ್ಲು. ಆ ಮಾತನ್ನು ಕೇಳಿ ಶ್ವೇತಾ ಗಿರೀಶ ತುಂಬಾನೇ ದುಃಖಪಟ್ಟು ಆ ದಿನಾನೇ ಆ ಮನೆಯನ್ನು ಬಿಟ್ಟು ಒಂದು ನದಿಯ ತೀರದಲ್ಲಿ ಒಂದು ಗುಡಿಸಲ ಮನೆಯಲ್ಲಿ ವಾಸ ಮಾಡಲು ಹೋದ್ರು.
ನನ್ನನ್ನು ಕ್ಷಮಿಸ್ರಿ, ನನ್ನ ತಂಗಿಯಿಂದ ನೀವು ಇಷ್ಟು ಮಾತು ಕೇಳ್ಬೇಕಾಯಿತು. ಅಯ್ಯೋ, ಅದೇನೂ ಇಲ್ಲ ಶ್ವೇತಾ, ನಿನ್ನ ತಂಗಿ ಹೇಳಿದು ಕೂಡ ನಿಜ ತಾನೇ. ನಾವು ಇನ್ನು ಎಷ್ಟು ದಿನ ಅಂತ ಅವನ ಸಂಪಾದನೆಯಲ್ಲಿ ಕೂತು ತಿನ್ನೋದು? ಹೀಗೆ ಮತ್ತೆ ಬಟ್ಟೆ ಹೊಲಿಯಲು ಆರಂಭಿಸಿದ. ಮನೆಗೆ ಬಂದ ಅಜಯ್ ಜೊತೆ ಗಾಯತ್ರಿ, ರೀ, ನಿಮ್ಮ ಅಣ್ಣ ನನ್ನ ಅಕ್ಕ ನಿನ್ನ ಗಂಡನ ಸಂಪಾದನೆಯಲ್ಲಿ ನಾವು ಕೂತು ತಿನ್ಬೇಕಾ ಅಂತ ಹಣೆ ಬರಹ ನಮಗೇನು ಬೇಕಾಗಿಲ್ಲ ಅಂತ ಮನೆ ಬಿಟ್ಟು ಹೊರಟೋದ್ರು ಕಣ್ರಿ. ಹೀಗೆ ಗಾಯತ್ರಿ ಬಾಯಿಗೆ ಬಂದ ವಿಚಾರವನ್ನು ಸುಳ್ಳು ಹೇಳಿದ್ಲು. ಅದೇ ವಿಚಾರವನ್ನು ಅಜಯ್ ನಂಬಿ ಅವಳ ಗಾಳಕ್ಕೆ ಬಿದ್ದು ಹೋದ. ಸ್ವಲ್ಪ ದಿನದಲ್ಲೇ ಅಜಯ್ ಕಾರ್ ತಗೊಂಡ. ಗಾಯತ್ರಿ ಕಾರಿನಲ್ಲಿ ಬಂದು ಶ್ವೇತಾ ಮನೆ ಮುಂದೆ ಇಳಿದ್ಲು. ಅಯ್ಯೋ ಅಕ್ಕ, ನಿಮ್ನ ಈ ಪರಿಸ್ಥಿತಿಯಲ್ಲಿ ನೋಡ್ಲಿಕ್ಕೆ ನಂಗೆ ತುಂಬಾ ಬೇಜಾರಾಗ್ತದೆ ಅಕ್ಕ. ಈ ದುರ್ವಾಸನೆಯಲ್ಲಿ ಹೇಗೆ ಇಲ್ಲಿ ಇದ್ದೀರಾ? ಸರಿ ಸರಿ, ಬಟ್ಟೆ ಹೊಲಿಯೋರು ಇಂಥ ಜಾಗದಲ್ಲಿ ತಾನೇ ಇರ್ಬೇಕು. ಸರಿ, ನಮಗೆ ಮುಂದಿನ ವಾರ ಒಂದು ಫಂಕ್ಷನ್ಗೆ ಹೋಗ್ಬೇಕು. ಈ ಬಟ್ಟೆ ನಿಮಗೆ ಕೊಟ್ರೆ ನಿಮಗೂ ಹಣ ಸಿಗುತ್ತೆ ಅಲ್ಲ, ನಮಗೆ ಈ ಬಟ್ಟೆನ ಹೊಲ್ದು ಕೊಡಿ. ಗಾಯತ್ರಿಯ ಮಾತು ಕೇಳಿ ಶ್ವೇತನಿಗೆ ತುಂಬಾ ಕೋಪ ಬಂತು. ನಮಗೆ ನಿಮ್ಮಂತವರ ಬಟ್ಟೆ ಹೊಲಿಬೇಕಾದ ಅವಶ್ಯಕತೆ ಇಲ್ಲ, ಈ ಬಟ್ಟೆನ ತಗೊಂಡೋಗಿ ಎಲ್ಲಿಯಾದ್ರೂ ಹೊಲ್ಸ್ಕೊಳ್ಳಿ. ಹೀಗೆ ಹೇಳಿದ್ಲು ಶ್ವೇತಾ. ಅಯ್ಯೋ, ಒಂದು ಕಾಲುವೆಯ ಮಧ್ಯೆ ಜೀವನ ಮಾಡಿದ್ರು ನಿಮಗೆ ಇಷ್ಟೊಂದು ದುರಂಕಾರ ಇರಬಾರ್ದು. ಹೀಗೆ ಅಲ್ಲಿಂದ ಹೊರಟೋದ್ಲು. ಅಜಯ್ ಮತ್ತಷ್ಟು ಸಾಲ ಮಾಡಿ ಅವನ ಮನೆ ಮೇಲೆ ಇನ್ನೊಂದು ಮನೆಯನ್ನು ಕಟ್ಟಿದ. ಹೀಗೆ ಮನೆಯ ಗೃಹ ಪ್ರವೇಶಕ್ಕೆ ಅಕ್ಕನನ್ನು ಕರೆಯಲು ಬಂದ ಗಾಯತ್ರಿ ಗಾಯತ್ರಿಯನ್ನು ನೋಡಿದಾಗ ಶ್ವೇತನಿಗೆ ಕೋಪ ಬಂದು, ಯಾಕೆ ಇಲ್ಲಿಗೆ ಬಂದೆ? ಅಯ್ಯೋ, ಯಾಕಕ್ಕ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ದೀಯಾ? ನೀನು ಬೇಜಾರ್ ಮಾಡ್ಬೇಡ, ನಾವು ಒಂದು ಹೊಸ ಮನೆನ ಕಟ್ಟಿದ್ದೀವಿ, ಅದು ನಾಡಿದ್ದು ಗೃಹ ಪ್ರವೇಶವಿದೆ, ಅದಕ್ಕೆ ಆ ಗೃಹ ಪ್ರವೇಶಕ್ಕೆ ನೀವು ಬನ್ನಿ ಅಂತ ಕರಿಯಕ್ಕೆ ಬಂದೆ. ಹೀಗೆ ಗಾಯತ್ರಿ ಶ್ವೇತನ ಬಳಿ ಬಂದು ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಪ್ರತಿ ಸಲ ಬಂದು ಬಂದು ಅವಳ ಅಹಂಕಾರವನ್ನು ತೋರಿಸ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಅಜಯ್ ಕೆಲ್ಸ ಮಾಡ್ತಿರುವ ಕಂಪನಿಯಲ್ಲಿ ನಷ್ಟ ಬಂದು ಅಜಯ್ನ ಹಾಗೆ ಸ್ವಲ್ಪ ಜನರನ್ನು ಕೆಲ್ಸದಿಂದ ತೆಗ್ದಾಕಿದ್ರು. ಕೆಲಸ ಹೋದಾಗ ಸಾಲಗಾರರೆಲ್ಲ ಬಂದು ಒಬ್ಬ ಕಾರನ್ನು ತೆಗೆದುಕೊಂಡು ಹೋದ, ಇನ್ನೊಬ್ಬ ಬಂದು ಅವನ ಮನೆಯನ್ನು ತೆಗೆದುಕೊಂಡು ಹೋದ. ಹೀಗೆ ಇವರು ಸಾಲ ಜಾಸ್ತಿಯಾಗಿ ನಡು ರಸ್ತೆಗೆ ಬಂದು ನಿಂತ್ರು. ರೀ, ನಿಮ್ಗೆ ಅಜಯ್ ಬಗ್ಗೆ ವಿಷಯ ಗೊತ್ತಾಯ್ತಾ? ಅವನ ಕೆಲ್ಸ ಹೋಯ್ತಂತೆ. ಆ ಗೊತ್ತಾಯ್ತು, ಮನೆ ಕೂಡ ಇಲ್ಲದೆ ಇವಾಗ ರಸ್ತೆಯಲ್ಲಿ ನಿಂತಿದಾರಂತೆ. ಪಾಪ ಕಣ್ರಿ ಅಜಯ್, ಅವನ್ನ ಈ ಮನೆಗೆ ಕರೆಯೋಣ. ನಿನ್ನ ತಂಗಿ ಹೇಳಿದ ಮಾತ್ನೆಲ್ಲ ಮರ್ತೋಗ್ಬಿಟ್ಟಾ? ಮಾತಾಡಿದ್ದು ನಮ್ಮವರೇ ಅಲ್ವರಿ, ನಾವು ಹೋಗಿ ಅವ್ರನ್ನ ಮನೆಗೆ ಕರ್ಕೊಂಬರೋಣ. ಗಿರೀಶ್ ಕೂಡ ಸರಿ ಅಂತ ಹೇಳಿ ಅಜಯ್ ಮತ್ತು ಗಾಯತ್ರಿಯನ್ನು ಮನೆಗೆ ಕರ್ಕೊಂಬಂದ. ಗಾಯತ್ರಿ ಯಾವ ಮನೆಯನ್ನು ದುರ್ವಾಸನೆ ಮನೆ ಅಂತ ಗೇಲಿ ಮಾಡಿದ್ಲೋ ಅದೇ ಮನೆಯಲ್ಲಿ ವಾಸ ಮಾಡ್ತಿದ್ಲು. ಶ್ವೇತಾ ಮತ್ತು ಗಿರೀಶ ಅವರನ್ನು ನೋಡ್ಕೊಳ್ತಿದ್ರು. ಲೇ, ನೀನೇನು ಚಿಂತೆ ಮಾಡ್ಬೇಡ, ಈ ಕೆಲ್ಸ ಹೋದ್ರೆ ಇನ್ನೊಂದು ಕೆಲ್ಸ, ನಿನ್ಗೆ ಕೆಲ್ಸ ಸಿಗುವವರೆಗೂ ಇಲ್ಲೇ ಇರು. ಹಾಗೆ ಹೇಳಿದ ಗಿರೀಶ.
ಗಾಯತ್ರಿಗೆ ಅವಳು ಮಾಡಿದ ತಪ್ಪಿನ ಅರಿವಾಗಿ ಹೋಗಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ಅಕ್ಕ, ನನ್ನನ್ನು ಕ್ಷಮಿಸಿ, ನಿಮ್ಗೆ ಹೇಳ್ಬಾರ್ದ ಮಾತೆಲ್ಲ ಹೇಳ್ಬಿಟ್ಟೆ. ಹೀಗೆ ತುಂಬಾ ಅಳ್ತಾ ಇದ್ಲು. ಮತ್ತೆ ಅಜಯ್ಗೆ ಒಂದು ಒಳ್ಳೆ ಕೆಲ್ಸ ಕೂಡ ಸಿಕ್ತು. ಹೀಗೆ ಎಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಏನೋ ಚಂದ್ರ, ಇನ್ನು ಎಷ್ಟು ದಿನ ಅಂತ ನಿನ್ನ ಹೆಂಡತಿ ಸತ್ತೋದ್ಲು ಅಂತ ಹೀಗೇನೆ ಚಿಂತೆ ಮಾಡ್ಕೊಂಡಿರ್ತೀಯ ಹೇಳು? ಆ ಚಿಂತೆನ ಮರಿಬೇಕಾದ್ರೆ ನೀನೇನಾದ್ರೂ ಕೆಲ್ಸ ಮಾಡ್ಬೇಕು. ನೀನೇನಾದ್ರೂ ಕೆಲ್ಸಕ್ಕೋಗು, ಆವಾಗ ಆ ಚಿಂತೆನ ಮರ್ತೋಗ್ತೀಯ. ಅಮ್ಮ, ನಾನು ಈ ಊರಲ್ಲಿ ಇರೋದಿಲ್ಲ. ನಾನು ಪಟ್ನಕ್ಕೆ ಹೋಗಿ ಅಲ್ಲೇನಾದ್ರೂ ಕೆಲ್ಸ ಮಾಡಿ ಜೀವನ ಮಾಡ್ತೀನಿ. ನನ್ನ ಮಗಳಾದ ಕಮಲನ ನೀನೇ ನೋಡ್ಕೋಬೇಕಮ್ಮ. ಹೀಗೆ ಚಂದ್ರ ತನ್ನ ಮಗಳಾದ ಕಮಲನನ್ನು ತನ್ನ ತಾಯಿಯ ಬಳಿ ಒಪ್ಪಿಸಿ ಪಟ್ಟಣಕ್ಕೆ ಹೋದ. ಚಂದ್ರ ಪಟ್ಟಣಕ್ಕೆ ಹೋಗಿ ವರ್ಷ ಆದ್ರೂ ಕೂಡ ಅವನು ಹಳ್ಳಿಯ ಕಡೆ ಬರ್ಲೇ ಇಲ್ಲ. ಅಜ್ಜಿ, ಅಪ್ಪ ಯಾವಾಗ ಬರ್ತಾರೆ ನನ್ನ ನೋಡ್ಲಿಕ್ಕೆ? ನಾನು ಅಂದ್ರೆ ಅಪ್ಪನಿಗೆ ಇಷ್ಟ ಇಲ್ವಾ? ಅಯ್ಯಯ್ಯೋ, ಹಾಗೆಲ್ಲ ಏನು ಇಲ್ಲಮ್ಮ. ತಂದೆ ನಿನ್ಗೋಸ್ಕರ ಹಣ ಸಂಪಾದನೆ ಮಾಡ್ಲಿಕ್ಕೆ ಪಟ್ಟಣಕ್ಕೆ ಹೋಗಿದ್ದಾರೆ. ಈ ಸಲ ದಸರಕ್ಕೆ ಖಂಡಿತವಾಗಿ ಬರ್ತಾರೆ ನೋಡು. ಅಜ್ಜಿ, ನನ್ಗೆ ಯಾವ ಹಣನೂ ಬೇಡ, ಅಪ್ಪನ ನನ್ನ ನೋಡ್ಲಿಕ್ಕೆ ಬೇಗ ಬರ್ಲಿಕ್ಕೆ ಹೇಳಿ. ಕಮಲ ಪ್ರತಿದಿನ ತನ್ನ ತಂದೆಗೋಸ್ಕರ ಕಾಯ್ಕೊಂಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಚಂದ್ರ ಊರಿಗೆ ಬಂದ. ಚಂದ್ರನ ಜೊತೆಯಲ್ಲಿ ಒಬ್ಬಳು ಮಹಿಳೆ ಕೂಡ ಬಂದ್ಲು. ಗಂಗಮ್ಮ ಚಂದ್ರನ ನೋಡಿ ಸಂತೋಷಪಟ್ಲು. ಅಪ್ಪ ಚಂದ್ರ, ಚೆನ್ನಾಗಿದ್ಯಪ್ಪ? ಎಷ್ಟು ದಿನ ಆಯ್ತು ಕಣೋ ನಿನ್ನ ನೋಡಿ, ಮನಸ್ಸು ತುಂಬಾ ದುಃಖದಲ್ಲಿ ಹೋದೆ. ಇವಾಗ ಬರ್ತಿದೀಯಾ, ಇವಾಗ ಚೆನ್ನಾಗಿದ್ಯಾ ತಾನೇ? ಕಮಲ ಮನೆಯೊಳಗೆಯಿಂದ ತನ್ನ ತಂದೆಯನ್ನು ನೋಡಲು ತುಂಬಾ ಸಂತೋಷದಿಂದ ಬಂದ್ಲು. ಅಪ್ಪ, ಅಪ್ಪ, ಹೇಗಿದ್ದೀರಪ್ಪ? ಇನ್ ಮುಂದೆ ನನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು, ಇನ್ ಮುಂದೆ ನನ್ ಜೊತೆನೇ ಇರ್ಬೇಕು. ಕಮಲ ಮಾತ್ರ ದುಃಖದಿಂದ ಹೇಳ್ತಾನೇ ಇದ್ಲು. ಆದ್ರೆ ಚಂದ್ರ ಮಾತ್ರ ಏನನ್ನೂ ಗಮನಿಸದೆ ಪಕ್ಕದಲ್ಲೇ ನಿಂತಿದ್ದ ಮಹಿಳೆಯನ್ನು ನೋಡ್ತಾ ಇದ್ದ. ಅದನ್ನು ಗಂಗಮ್ಮ ಗಮನಿಸಿದ್ರು. ಚಂದ್ರ, ಯಾರೋ ಇವ್ರು? ಅಮ್ಮ, ನಾನ್ ನಿನ್ಗೆ ಹೇಳಲೇ ಇಲ್ವಲ್ಲ, ಇವಳ ಹೆಸರು ಕಾವ್ಯ. ನಾನು ಪಟ್ನಕ್ಕೆ ಕೆಲ್ಸಕ್ಕೆ ಹೋದೆ ಅಲ್ವಾ, ಅಲ್ಲಿರುವ ಸೇಟುವಿನ ಮಗಳು. ನಾನು ಇವಳನ್ನು ಮದ್ವೆ ಮಾಡ್ಕೊಂಡೆ. ಆ ಮಾತಿಗೆ ಗಂಗನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಏನೋ ಹೇಳ್ತಾ ಇದ್ದೀಯಾ ನೀನು? ಮದ್ವೆ ಮಾಡ್ಕೊಂಡ? ಅಷ್ಟು ದೊಡ್ಡ ವಿಷಯ ನಡೀವಾಗ ನಿನ್ಗೆ ನನ್ನ ಯೋಚನೆ ಬರದಿದ್ರೂ ಪರವಾಗಿಲ್ಲ, ನಿನ್ನ ಮಗಳಾದ ಕಮಲನ್ ಯೋಚನೆ ಕೂಡ ನಿನ್ಗೆ ಬರ್ಲಿಲ್ವಾ? ಅದಲ್ಲಮ್ಮ, ನನ್ನ ಮದುವೆ ತುಂಬಾ ಅವಸರದಿಂದ ಏನೋ ಒಂದು ಕಾರಣದಿಂದ ಆಗೋಯ್ತು, ಅದ್ರಿಂದನೇ ಹೇಳಕ್ಕಾಗಿಲ್ಲ. ಸರಿ ಕಣೋ, ಇವಾಗ ಆ ವಿಷಯ ಮಾತಾಡಿ ಏನ್ ಸಾಧ್ಯ? ಅಮ್ಮ, ಬಲಗಾಲಿಟ್ಟು ಒಳಗೆ ಬಾಮ್ಮ.
ಹೀಗೆ ಕಾವ್ಯ ಬಲಗಾಲಿಟ್ಟು ಮನೆಯೊಳಗೆ ಬಂದ್ಲು. ಹೀಗೆ ಎರಡು ದಿನ ಕಳೆಯಿತು. ಕಮಲ ಯಾವಾಗಲೂ ತನ್ನ ತಂದೆಯನ್ನು ನೋಡಿ ಸಂಭ್ರಮ ಪಡ್ತಾ ಇದ್ಲು. ಏನ್ರಿ, ನಾವು ಬಂದು ಎರಡು ದಿನ ಕಳೆದೋಯ್ತು, ನೀವೇನು ಹೀಗೇನೆ ಇಲ್ಲೇ ಇದ್ದೋಗ್ತೀರಾ? ಏನೋ ಹೊಸ ಸೊಸೆ ಏನೋ ಹೇಳ್ತಿದ್ದಾಳೆ. ಏನೂ ಇಲ್ಲಮ್ಮ, ನಾವು ಇಲ್ಲೇ ಇರ್ಲಿಕ್ಕೆ ಬಂದಿಲ್ಲ, ನಾಳೆನೇ ತಿರುಗಿ ಹೋಗ್ತೀವಿ. ಹೌದು ಕಣೋ, ಅವಳು ಪಟ್ಟಣದಲ್ಲಿ ಬೆಳೆದವಳಲ್ವಾ, ಇಲ್ಲಿಯಾಗಿ ನಿಲ್ತಾಳೆ. ನೀನು ಹೋಗ್ತಾ ಕಮಲನ ಕೂಡ ಜೊತೆ ಕರ್ಕೊಂಡೋಗು. ಪಾಪ ಹೆಣ್ಮಗ್ಳು ಇಷ್ಟು ದಿನ ನಿನ್ಗೋಸ್ಕರ ಎಷ್ಟೊಂದು ದುಃಖ ಪಡ್ತಾ ಇದ್ಲು. ನೀನು ಬಂದ ಎರಡು ದಿನದಲ್ಲಿ ಅವಳ ಸಂತೋಷಕ್ಕೆ ಮಿತಿಯೇ ಇಲ್ಲ. ಕಮಲನ ಅವಳು ಯಾಕೆ? ಅವಳು ಇಲ್ಲೇ ಇರ್ಬೇಕು, ನಾವು ಅವಳನ್ನ ಕರ್ಕೊಂಡೋಗಿ ಏನ್ ಮಾಡೋದು? ಅದೇನೋ ಚಂದ್ರ, ಅವಳು ಹಾಗೆ ಮಾತಾಡ್ತಿದ್ದಾಳೆ. ಹಾಗಾದ್ರೆ ಕಮಲನ ನಿಮ್ ಜೊತೆ ಕರ್ಕೊಂಡೋಗಲ್ವಾ? ಅಮ್ಮ, ಕಾವ್ಯನ್ ತಂದೆಗೆ ನಾವು ಮದುವೆ ಮಾಡ್ಕೊಂಡಿದ್ದೇ ಇಷ್ಟ ಆಗಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾನು ಕಮಲನ ಕರ್ಕೊಂಡೋದ್ರೆ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ? ಪರಿಸ್ಥಿತಿಯೆಲ್ಲ ಸರಿಯಾದ್ಮೇಲೆ ಕಮಲನ ನಾನ್ ಕರ್ಕೊಂಡೋಗ್ತೀನಿ, ಅದುವರೆಗೂ ಕಮಲ ನಿಮ್ ಜೊತೆನೇ ಇರ್ಲಿ. ಗಂಗಮ್ಮ ಚಂದ್ರನಿಗೆ ಕಮಲನ ಕರ್ಕೊಂಡೋಗು ಅಂತ ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಚಂದ್ರ ಕಾವ್ಯನ ಜೊತೆ ಊರಿಗೆ ಹೋದ. ಪಾಪ ಕಮಲ ತನ್ನ ತಂದೆ ಅವಳನ್ನು ಬಿಟ್ಟು ಹೋದ ಕಾರಣ ಅವಳ ದುಃಖಕ್ಕೆ ಮಿತಿಯೇ ಇರ್ಲಿಲ್ಲ. ಅಜ್ಜಿ, ತಂದೆ ಇನ್ಮುಂದೆ ನಮ್ನ ನೋಡ್ಲಿಕ್ಕೆ ಇಲ್ಲಿಗೆ ಬರಲ್ವಾ? ಬರ್ತಾನಮ್ಮ, ಬರ್ತಾನೆ, ಖಂಡಿತವಾಗಿ ಬರ್ತಾನೆ. ಕಮಲ ಯಾವಾಗ್ಲೂ ತನ್ನ ತಂದೆಯ ಬಗ್ಗೆ ಕೇಳಿದ್ರು ಕೂಡ ಗಂಗಮ್ಮ ಏನೋ ಒಂದು ಹೇಳಿ ಅವಳನ್ನು ಸಮಾಧಾನ ಪಡಿಸ್ತಿದ್ರು. ಹೀಗೆ ತುಂಬಾ ವರ್ಷಗಳು ಕಳೆದೇ ಹೋಯಿತು. ಗಂಗಮ್ಮ ಕಮಲನಿಗೆ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಆ ವಿಷಯನ ಚಂದ್ರನಿಗೆ ಹೇಳ್ಬೇಕು ಅಂತ ಪಟ್ಟಣದಲ್ಲಿರುವ ಚಂದ್ರನನ್ನು ನೋಡ್ಲಿಕ್ಕೆ ಬಂದ್ರು. ಅಮ್ಮ, ನೀವೇನಿಲ್ಲಿ? ನೀನು ಮರ್ತೋಗಿರುವ ಜವಾಬ್ದಾರಿಯನ್ನು ನಿನಗೆ ನೆನ್ಪು ಮಾಡ್ಲಿಕ್ಕೇನೆ ನಾನ್ ಬಂದಿರೋದು. ನಾನು ಮರ್ತೋಗಿರುವ ಜವಾಬ್ದಾರಿನ? ಏನಮ್ಮ ಅದು? ನಿನ್ನ ಮಗಳ ಮದ್ವೆ ಕಣೋ. ಆಗ ಕಾವ್ಯ ತುಂಬಾ ಕೋಪದಿಂದ ಗಂಗಮ್ಮನನ್ನು ನೋಡಿ, ಕಮಲನಿಗೂ ಇವ್ರಿಗೂ ಯಾವ ಸಂಬಂಧನೂ ಇಲ್ಲ, ಇನ್ಮುಂದೆ ನೀವು ಇಲ್ಲಿಗೆ ಬರ್ಲೇಬೇಡಿ. ಅದೇ ನಮ್ಮ ಹಾಗೆ ಹೇಳ್ತಿದ್ಯಾ? ಕಮಲ ನಿನ್ನ ಮಗಳಾಗಿ ಇಲ್ಲದಿರ್ಬೋದು, ಆದ್ರೆ ಅವನಿಗೆ ಮೊದಲ ಮಗಳು. ನೀನೇಳೋ. ಅಮ್ಮ, ನಾನಿಲ್ಲಿ ಸಂಸಾರ ಮಾಡದೆ ತುಂಬಾ ಕಷ್ಟದಲ್ಲಿ ಹಾಗಿರುವಾಗ ನಾನು ಕಮಲನಿಗೆ ಮದ್ವೆ ಮಾಡೋದು ನನ್ನಿಂದ ಸಾಧ್ಯ ಇಲ್ಲಮ್ಮ. ಆ ಮಾತು ಕೇಳಿ ಗಂಗಮ್ಮನಿಗೆ ತುಂಬಾನೇ ದುಃಖ ಆಯಿತು. ತಕ್ಷಣ ಅವರು ಅಲ್ಲಿಂದ ಹೊರಟು ಬಂದ್ರು. ಆದರೆ ಗಂಗಮ್ಮ ಕಮಲನಿಗೆ ಒಳ್ಳೆ ಹುಡುಗನನ್ನು ನೋಡಿ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಹೀಗೆ ಗಂಗಮ್ಮ ಕಮಲನಿಗೆ ಹುಡುಗನನ್ನು ನೋಡಿದಾಗ ಅವರಿಗೆ ರಾಮು ಎನ್ನುವ ಹುಡುಗ ಕಮಲನಿಗೆ ಎಲ್ಲಾ ವಿಧದಲ್ಲಿ ಸರಿ ಹೊಂದುತ್ತಾನೆ ಅಂತ ಗೊತ್ತಾಯಿತು. ಹುಡುಗಿಯನ್ನು ನೋಡಕ್ಕೆ ಬಂದ ರಾಮು ಕಮಲನನ್ನು ನೋಡಿ, ಈ ಹುಡುಗಿ ನನ್ಗೆ ತುಂಬಾ ಇಷ್ಟ ಆದ್ಲು. ಹೀಗೆ ಮದುವೆ ನಿಶ್ಚಯವನ್ನು ಮಾಡಿದ್ರು. ಚಂದ್ರ, ಮತ್ತೆ ಬಂದೆ ಅಂತ ಭಯಪಡ್ಬೇಡ. ನಾನು ನಿನ್ನ ಮಗಳಿಗೆ ಮದುವೆ ನಿಶ್ಚಯ ಮಾಡಿದ್ದೀನಿ, ಕಾಗದ ಕೊಟ್ಟೋಗೋಣ ಅಂತಾನೆ ಬಂದಿದ್ದು. ಒಬ್ಬ ತಂದೆಯಾಗಿ ನೀನು ಮದುವೆಗೆ ಬರ್ಬೇಕು. ನೀನು ಮದುವೆ ಮಂಟಪದಲ್ಲಿ ಇಲ್ಲದಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೇನೆ ಕರಿತಾ ಇದ್ದೀನಿ. ಹೀಗೆ ಗಂಗಮ್ಮ ಹೇಳಿ ಹೊರಟೋದ್ರು. ಅದನ್ನು ನೋಡಿದ ಕಾವ್ಯ, ಅಯ್ಯೋ, ಈ ಮುದುಕಿಗೆ ಎಷ್ಟೊಂದು ದುರಂಕಾರ! ಯಾವನಾದ್ರೂ ಕುರುಡನೋ ಇನ್ನೇನೋ ಅಂತ ಸಂಬಂಧನೇ ಈ ಮುದುಕಿ ಹುಡುಕಿರುತ್ತೆ. ಹೀಗೆ ಚಂದ್ರ, ಕಾವ್ಯ ಮತ್ತು ಅವರ ಮಗಳಾದ ವೆನ್ನಿಲ ಮೂವರು ಸೇರಿ ಮದುವೆಗೆ ಬಂದ್ರು. ಅಲ್ಲಿ ಇದ್ದ ಮದುವೆ ಹುಡುಗನಾದ ರಾಮುವನ್ನು ನೋಡಿ ಆಶ್ಚರ್ಯಪಟ್ರು. ಏನು, ಇವನು ಮದ್ವೆ ಹುಡ್ಗನ? ಇವನಿಗೆ ಕಮಲನ ಕೊಟ್ಟು ಮದ್ವೆ ಮಾಡಿಸ್ತಾರಾ? ಇಲ್ಲ, ಇವನು ನನಗೆ ಗಂಡನಾಗಿ ಬರ್ಬೇಕು. ಈ ಮದ್ವೆನ ನಾನು ನಡಿಯಕ್ ಬಿಡಲ್ಲ. ಅಕ್ಕ, ಹೇಗೆ ಇದ್ಯಕ್ಕ? ನಾವು ಒಂದ್ಸಲ ಕೂಡ ನೋಡಿ ಮಾತಾಡ್ಲಿಲ್ಲ, ಚೆನ್ನಾಗಿದ್ದೀರಾ? ಹೀಗೆ ವೆಣ್ಣಿಲ ಕಮಲನ್ ಜೊತೆ ಮಾತನ್ನು ಕೊಟ್ಲು. ಪಾಪ ಕಮಲ ವೆಣ್ಣಿಲಾನ ಒಳ್ಳೆ ಹುಡ್ಗಿ ಅಂತ ನಂಬುದ್ಲು. ಒಂದು ದಿನ ರಾಮು ಒಬ್ಬನೇ ಇರುವಾಗ ಅಲ್ಲಿ ವೆನ್ನಿಲ ಹೋಗಿ, ಹಲೋ ಬಾವಾ, ಚೆನ್ನಾಗಿದ್ದೀರಾ ನೀವು? ನನ್ನ ಹೆಸ್ರು ವೆನ್ನಿಲ, ನಾನು ಕಮಲನ ತಂಗಿ. ಹೋ, ಪಟ್ನದಲ್ಲಿ ಇರೋದು ನೀವೇನಾ? ಹಾ ಹೌದು, ಪಟ್ನದಲ್ಲಿ ನಮ್ಗೆ ತುಂಬಾ ಆಸ್ತಿ ಇದೆ. ಹೌದು, ನೀವು ಕೂಡ ತುಂಬಾ ಆಸ್ತಿವಂತರಂತೆ. ಹಾಗಿರುವ ನೀವು ಓದದೇ ಇದ್ದ ಕಮಲನನ್ನು ಇಷ್ಟ ಇದ್ರಲ್ಲಿ ತಪ್ಪೇನಿದೆ? ನಾನೇನು ನಿಮ್ಮ ತಂದೆಯ ರೀತಿ ಹಣಕ್ಕೋಸ್ಕರ ಆಸೆಪಟ್ಟು ಇನ್ನೊಂದು ಹುಡುಗಿನ ಮದ್ವೆ ಮಾಡ್ಕೊಂಡಿಲ್ಲ ಅಲ್ವಾ? ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ನನಗೆ ನಿಮ್ನ ತುಂಬಾನೇ ಇಷ್ಟ ಆಯ್ತು. ನೀವು ನನ್ನ ಮದ್ವೆ ಮಾಡ್ಕೊಂಡ್ರೆ ನನ್ನ ಆಸ್ತಿ ಎಲ್ಲ ನಿಮಗೇನೆ. ಅದೆಲ್ಲ ಸಾಧ್ಯವಿಲ್ಲ, ನಿಮ್ಮ ತಂದೆಯ ಬುದ್ಧಿ ನಿನಗೆ ಹಾಗೇನೆ ಬಂದಿದೆ. ಹಾಗೆ ಹೇಳಿ ರಾಮು ಅಲ್ಲಿಂದ ಎದ್ದು ಹೋದ. ಇವನಿಗೆ ಎಷ್ಟೊಂದು ದುರಂಕಾರ! ಆದ್ರೂ ಕೂಡ ಇಂಥ ಸುಂದರವಾದ ಹಣವಂತನನ್ನು ನನ್ನ ಅಕ್ಕನಿಗೆ ಮದ್ವೆ ಮಾಡಿಕೊಡ್ಲು ನಾನ್ ಬಿಡೋದಿಲ್ಲ, ಏನಾದ್ರೂ ಒಂದು ಮಾಡ್ಲೇಬೇಕು. ಹಾಗೆ ಅಂತ ವೆಣ್ಣಿಲ ಕಮಲನ ಬಳಿ ಬಂದು, ಅಕ್ಕ, ನಿನ್ಗೆ ಒಂದು ವಿಷಯ ಹೇಳ್ಬೇಕು. ಹೇಳು ವೆನ್ನಿಲ. ಇವಾಗ್ಲೇ ನನ್ಗೆ ಒಂದು ವಿಷಯ ಗೊತ್ತಾಯ್ತು. ಈ ರಾಮು ತುಂಬಾ ಒಳ್ಳೆಯವನು ಅಲ್ಲ. ಅವನು ಪಟ್ನದಲ್ಲಿ ಓದುವಾಗ ತುಂಬಾ ಹೆಣ್ಮಕ್ಳು ಜೊತೆ ಸುತ್ತಾಡಿದಾನಂತೆ. ಇಲ್ನೋಡು, ಇವಾಗ ಕೂಡ ನೀನೇ ನನ್ನ ಅಕ್ಕ ಅಂತ ಗೊತ್ತಾದ್ರೂ ನನ್ನ ಮದ್ವೆ ಮಾಡ್ಕೋತೀಯ ಅಂತ ನನ್ ಜೊತೆ ಕೇಳ್ತಾನೆ. ಹೀಗೆ ಇಲ್ಲದಿರ ಮಾತನ್ನು ಅವಳೇ ಕಲ್ಪನೆ ಮಾಡಿ ಹೇಳಿದ್ಲು. ವೆಣ್ಣಿಲ ಮಾತು ಕೇಳಿ ಕಮಲನಿಗೆ ತುಂಬಾನೇ ಕೋಪ ಬಂತು. ರಾಮುವಿನ ಬಳಿ ಬಂದು, ರಾಮು, ನೀವು ಕಾಲೇಜಲ್ಲಿ ತುಂಬಾ ಹೆಣ್ಮಕ್ಳ ಹಿಂದೆ ತಿರುಗಿದೀರಾ? ಇಲ್ಲ ಕಮಲ, ನಾನು ಕಾಲೇಜಲ್ಲಿ ಮಾತ್ರವಲ್ಲ, ಯಾವ ಸ್ಥಳದಲ್ಲೂ ಯಾವ ಹುಡುಗಿಯ ಜೊತೆ ಕೂಡ ಸುತ್ತಾಡಿಲ್ಲ. ಸುಳ್ಳಕ್ಕ, ಅವನು ಹೇಳೋದೆಲ್ಲ ಸುಳ್ಳೇ. ಕಮಲ, ನೀನು ಈ ವೆಣ್ಣಿಲ ಮಾತನ್ನು ನಂಬೇಡ. ನಮ್ಮ ಮದುವೆ ಆಗ್ಬಾರ್ದು ಅಂತ ಇವಳು ಏನೇನೋ ಬೇಡದ ಮಾತನ್ನು ಹೇಳ್ತಾ ಇದ್ದಾಳೆ. ಅಕ್ಕ, ನಾನ್ ಯಾಕಕ್ಕ ಈ ಮದ್ವೆ ನಿಲ್ಸ್ಬೇಕು ಅಂತ ಮಾಡ್ತೀನಿ? ಹೀಗೆ ವೆಣ್ಣಿಲ ರಾಮುವಿನ ಮೇಲೆ ಬೇಡದ ಚಾಡಿ ಮಾತನ್ನು ಹೇಳುವಾಗ ಚಂದ್ರ ಅಲ್ಲಿಗೆ ಬಂದು ವೆಣ್ಣಿಲನ ಒಡ್ದ. ನಿನಗೂ ನಿನ್ನ ಅಮ್ಮನ ಹಾಗೇನೆ ತುಂಬಾ ಹೊಟ್ಟೆ ಕಿಚ್ಚು ಕಣೆ. ಯಾರಿಗಾದ್ರೂ ಒಳ್ಳೇದು ನಡೀತಾ ಇದೆ ಅಂದ್ರೆ ಅವರ ಬಾಳಿಗೆ ಬೆಂಕಿ ಇಡ್ಲಿಕ್ಕೇನೆ ಕಾಯ್ತಾ ಇರ್ತೀರಾ. ಕಮಲ, ಇಲ್ ನೋಡಮ್ಮ, ಇವಳ ಮಾತನ್ನು ಕೇಳ್ಬೇಡ. ಇವಳು ಬೇಕು ಅಂತ ಈ ಸಂಬಂಧನ ಮುರಿಬೇಕು ಅಂತ ಮಾಡ್ತಾಳೆ.
ವೆಣ್ಣಿಲಾ, ನಿಜಾನೇನಾ? ವೆಣ್ಣಿಲಾ ತಲೆಯನ್ನು ತಗ್ಗಿಸಿದ್ಲು. ವೆಣ್ಣಿಲಾ, ನಾನ್ ನಿನ್ನ ನೋಡ್ದಾಗಿಂದ ನನ್ನ ಜೊತೆಗೆ ಹುಟ್ಟದಿದ್ರು ನೀನು ನನ್ನ ತಂಗಿ ಅಂತ ನಿನ್ನ ಪ್ರೀತಿಯಿಂದ ನೋಡ್ತಾ ಇದ್ದೆ. ಆದ್ರೆ ನೀನ್ ಹೀಗೆ ಮಾಡ್ತೀಯ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ನನಗೆ ಬಂದ ಒಳ್ಳೆ ಸಂಬಂಧನ ನಾಶ ಮಾಡಕ್ ನೋಡ್ತೀಯಾ? ಎಲ್ಲರೂ ಜೊತೆಗೂಡಿ ಕಾವ್ಯ ವೆಣ್ಣಿಲನ ಬೈತಾ ಇದ್ರು. ಹೀಗೆ ಅವರು ಅಲ್ಲಿಂದ ಹೊರಟೋದ್ರು. ಚಂದ್ರ ಜೊತೆಗೆ ಇದ್ದು ಕಮಲನ ಮದುವೆಯನ್ನು ಮಾಡಿಸಿದ.